ಸೂಪರ್ ಅಂತೆ ನೋಡು. ಏನೋ ನಾನಿನ್ನೂ ಇಲ್ಲ ಭೋಜನ್ ಶಶಿ ಅಂತ ನೋಡ್ತಿದ್ರೆ ಅವನ ಓಕೆ ಓಕೆ ಅಂತಿದ್ದಾರೆ ನರೇಶ್ ಬ್ರದರ್. ಯಾವ ಊರು ನರೇಶ್ ಬ್ರದರ್ ನಿಮ್ಮದು? ನೀವು ಎಲ್ಲ ಇಷ್ಟು ದಿನ ಮಾತಾಡಿದ್ರು ನಾವಿನ್ನೂ ತೆಲುಗು ಕಲಿಯೋಕ್ಕಾಗಿಲ್ಲ. ನೀವು ಕನ್ನಡ ಕಲ್ತಿಲ್ಲ, ಕಲ್ತೀರಾ, ಅರ್ಥ ಆಗುತ್ತೆ, ಬಟ್ ಮೆಸೇಜ್ ಜಾಸ್ತಿ ಮಾಡಲ್ಲಲ್ಲ. Thank you friends, thank you. Like ಕೊಡಿ ಪ್ಲೀಸ್, ಲೈಕ್ ಕೊಡಿ ಲೈವ್ಗೆ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ my channel. ಅಕ್ಕ, ಸಂಘಕ್ಕೆ ಕಟ್ಟೋಕ್ಕೆ ದುಡ್ಡಿಲ್ಲ, ಸೇವ್ ಎಲ್ಲಿ ಮಾಡೋದು? ಹ್ಞೂ ಅಂತಿದ್ರೆ ಅವನೇ ನಾನಿ ಬ್ರದರ್ ಅಂತಿದ್ದಾರೆ. ಮತ್ತು ಏನಕ್ಕೆ ದುಡ್ಡು ತಗೊಂಡಿಯಾ ಸಂಘದಲ್ಲಿ? ಏನು ಮಾಡ್ತಿದೀಯಾ? ಎದಕ್ಕೆ ಸಾಲ ಮಾಡಿದ್ದು? Telangana Sanjay Jamagunda, hi hi, welcome to my live. Sanjay brother, ಊಟ ಆಯಿತಾ? Thank you live join ಅದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ. ಸಂಜಯ್ ಸೂಪರ್ ಅಂತಿದ್ದಾರೆ ರಾಜೇಶ್. ನಾನೇ ಬ್ರೋಗೆ ಕನ್ನಡ ಬರುತ್ತೆ, ಸುಮ್ಮನೆ ಡವ್ ಮಾಡ್ತಾರೆ. ಹಾಂ, ಮಾಡ್ತಿರ್ತಾರೆ, ನೋಡಿದ್ದೀನಿ. ಶಶಿ ಶಶಿ, ಏನು ಊಟ ಮಾಡಿದೆ? ಯಾಕೆ ಅಳ್ತಾ ಇದೆಯಾ? ಏನು ಮಾತಾಡೋ. ಲೇದು ಬ್ರೋ ಅಂತ ನಗ್ತಾ ಇದ್ದಾರೆ. ಅಕ್ಕ, ಮನೆ ಕಟ್ಟಿದ್ವಿ, ಮತ್ತೆ ಮೂರು ಗಾಡಿ ತಗೊಂಡು ಸಾಲ. ಹೌದಾ, ಪರವಾಗಿಲ್ಲ, ಮನೆ ಕಟ್ಟಿದ್ರಲ್ವಾ, ತೀರಿಸಿ. ಪಾಪರಾಗದೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ ಅಷ್ಟೆ, ಆಮೇಲೆ ಆರಾಮಿರ್ಬೋದು. ಅಂಜನ ಅಳ್ತಾ ಇದ್ದಯ್ಯ. ಊಟ ಆಯ್ತಾ ಶಶಿ ಅಂತಿದ್ದಾರೆ ರಾಜೇಶ್. ಸಂಜಯ್ ಸಂಜಯ್ ಬ್ರದರ್, ಊಟ ಆಯ್ತಾ? ಯಾವ ಊರು? ಕನ್ನಡ ಬರುತ್ತಾ ನಿಮಗೆ, ಬರಲ್ವಾ? ಶಶಿ ಅಂತ ಯೋಚನೆ ಮಾಡ್ತಿದ್ದಾರೆ Naresh brother. Thank you Rajesh. ಮನೆ ಕಟ್ಟಿ ಸಾಲ ಮಾಡಿದ್ದೀರಾ? ಮೂರು ಗಾಡಿ ಯಾರಿಗಪ್ಪ? ಅಕ್ಕ, ನಾನು ಶಶಿ ಒಂದೇ ಮನೆಯಲ್ಲಿ ಇದ್ದರೆ ಸರಿಯಾಗಿ ಜಗಳ ಆಡ್ತೀವಿ. ನಿಜವಾಗ್ಲೂ ಶಶಿಮ್ಮ ನನ್ನ ಮುದ್ದು ತಂಗಿ ಅಂತಿದ್ದಾರೆ. ಯಾಕೆ ಮಾತಾಡ್ತಾ ಇಲ್ಲಲ್ಲ ಇಬ್ಬರು? ಶಶಿ ಯಾಕೆ ಮಾತಾಡ್ತಿಲ್ಲ? ಅಥಣಿ ಓಕೆ, ಊಟ ಆಯ್ತಾ? Thank you. Kannada ಬರುತ್ತೆ ಅಥಣಿ. ಶಶಿ ಏನಾಯಿತು? ನೋಡಿ ಎಷ್ಟು ಕರೆಕ್ಟಾಗಿ ಚೆನ್ನಾಗಿ ಮೆಸೇಜ್ ಮಾಡಿದ್ದೀರಾ.
ಬರುತ್ತೆ ಅಕ್ಕ ಕನ್ನಡ. ನಿಮ್ಮದು ಯಾವ ಊರು? ನಮ್ಮದು ಹಾವೇರಿ, ಹಾವೇರಿ ಸಂಜಯ್. ನಂದು ಚಾನಲ್ ಉಂಟು. ಓ ಹೌದಾ? ಮತ್ತು ಎಲ್ಲರಿಗೂ ಸೂಪರ್ ಅಂತ ಹೇಳಿ ಅವ್ರದ್ದು ಒಂದೊಂದು ವಿಡಿಯೋ ನೋಡಿ ಕಮೆಂಟ್ ಹಾಕಿ, ಅವರು ರಿಟರ್ನ್ ಮಾಡ್ತಾರೆ. ರಾಜೇಶ್, ಒಂದು ಮೆಸೇಜ್ ಹಾಕಿರಿ ಹಂಗಾದ್ರೆ. ನನಗೆ ಹಾಕಿದ್ರಿ ಅನ್ಸುತ್ತೆ ಮೋಸ್ಟ್ಲಿ, ಕನೆಕ್ಟ್ ಆಗ್ತೀನಿ ನಾನು. ಯಾಕೆ ಶಶಿ? ಶಶಿ ಬೆಳಗಾವಿ. ಹಾಂ, ಓಕೆ ಓಕೆ. ಊಟ ಆಯಿತಾ ಬ್ರದರ್? ಏನು ಊಟ ಮಾಡಿದ್ರಿ? ಯಾಕೆ ಅಂತಿದ್ದಾರೆ. ಏನು ಪ್ರಾಬ್ಲಮ್ ಶಶಿ ಅಂತಿದ್ದಾರೆ ನೋಡು. ಶಶಿ ಏನು ಹೇಳ್ತಿಲ್ಲ, ಸುಮ್ಮನೆ ಅಳೋದು, ಸಪೋರ್ಟ್ ಮೆಸೇಜ್ ಹಾಕೋದು. ನಿನ್ನೆ ಮೊನ್ನೆಯಿಂದನೂ ಹಾಗೆ ಮಾತಾಡ್ತಾನೆ ಇಲ್ಲ. Okay, bye bye. Okay Sanjay, thank you. Subscribe ಮಾಡ್ಕೊಳ್ಳಿ ಚಾನಲನ್ನು, ಒಂದು ಲೈಕ್ ಕೊಡಿ ಲೈವ್ಗೆ. Okay, bye. Panipuri ಬೇಕಾ ಅಂತಿದ್ದಾರೆ ನೋಡಿ ಶಶಿ. ಪಾನಿಪುರಿ ತಿಂದಿಲ್ಲ ಅನ್ಸುತ್ತೆ, ಅದಕ್ಕೆ ಅಳ್ತಾ ಇದೆಯಾ ಏನು?